ವಿರಾಜಪೇಟೆ ನಗರದ ರೋಟರಿ ಕ್ಲಬ್ ಹಾಗೂ ರೋಟರಿ ವಿದ್ಯಾಸಂಸ್ಥೆಯ ವತಿಯಿಂದ ವಿರಾಜಪೇಟೆ ನಗರದ ಜನತೆಗೆ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು 40,000 ಮಂದಿ ಡೆಂಗ್ಯೂ ಎಂಬ ಮಹಾಮಾರಿ ಜ್ವರಕ್ಕೆ ಮೃತಪಟ್ಟಿದ್ದಾರೆ. ಆದ್ದರಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಹೊಸ ಪ್ರಯತ್ನವನ್ನು ರೋಟರಿ ಶಾಲೆಯ ವಿದ್ಯಾರ್ಥಿಗಳು ಬೀದಿ ನಾಟಕದ ಮೂಲಕ ಮಾಹಿತಿಯನ್ನ ಮಾಡಿಕೊಟ್ರು. ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆಯಿಂದ ಪ್ರಾರಂಭಿಸಿ ಡೆಂಗ್ಯೂ ಜಾಗೃತಿ ಜಾಥಾ ಗಡಿಯಾರ ಕಂಬದ ಮೂಲಕ ಮುಖ್ಯ ರಸ್ತೆಗೆ ಆಗಮಿಸಿ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೀದಿ ನಾಟಕ ಪ್ರದರ್ಶನ ನೀಡಲಾಯಿತು. ನಂತರ ಗೋಣಿಕೊಪ್ಪ ರಸ್ತೆ, ಸರ್ಕಾರಿ ಬಸ್ ನಿಲ್ದಾಣ, ದೊಡ್ಡಟ್ಟಿ ಚೌಕಿ, ಎಫ್ಎಂಸಿ ರಸ್ತೆಯ ಮೂಲಕ ಆಗಮಿಸಿ ಗಡಿಯಾರ ಕಂಬದ ಬಳಿ ನೆರೆದಿದ್ದ ಜನರ ಮುಂದೆ ಡೆಂಗ್ಯೂ ಜ್ವರ ಹೇಗೆ ಬರುತ್ತೆ, ಯಾವ ರೀತಿ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತೆ, ಅದರಿಂದ ಯಾವ ರೀತಿಯ ರಕ್ಷಣೆಯನ್ನು ಮಾಡಿಕೊಳ್ಳಬಹುದೆಂಬ ಮಾಹಿತಿಯನ್ನು ಮಾಡಿಕೊಡಲಾಯಿತು. ಈ ಸಂದರ್ಭ ರೋಟರಿ ಶಾಲೆಯ ಮುಖ್ಯೋಪಾಧ್ಯಾಯರು, ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಸಾರ್ವಜನಿಕ ಬಂಧುಗಳು, ಒಮ್ಮೆ ಇತ್ತ ಗಮನಿಸಿ. ಡೆಂಗ್ಯೂ ಮಹಾಮಾರಿ ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಅದರ ವಿರುದ್ಧ ಹೋರಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇದೀಗ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಡೆಯಲಿದೆ.
ಬ್ಲಾಕ್ ಎಲ್ಲ ಬಸ್ಸಿಗೆ ಬ್ಲಾಕ್ ಆಗ್ಬಿಟ್ರೆ ಕಷ್ಟ. ಏ 3 2 ನಿಮಿಷ.
ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರದರ್ಶನವನ್ನು ಸವಿನಯದ ಪ್ರಾರ್ಥನೆ. ರೋಟರಿ ವಿದ್ಯಾಸಂಸ್ಥೆಯ ವತಿಯಿಂದ ಜಾಥಾ. ಸಾರ್ವಜನಿಕರೇ, 5 ನಿಮಿಷಗಳ ಕಾಲ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ.
सर छूट धड़ से कटेगा, कहाँ पे छिपेगा, कहाँ पे बचेगा।
ಎಲ್ಲ ಒಟ್ಟಾಗಿದ್ರೆ ಏನ್ ಬೇಕಾದ್ರೂ ಮಾಡಬಹುದು. ಆದ್ರಿಂದ ಒಬ್ಬರು ಇದನ್ನ ಪಾಲನೆ ಮಾಡಿದ್ರೆ ಆಗಲ್ಲ, ಪ್ರತಿಯೊಬ್ಬರು ಕೂಡ ಈ ಒಂದು ಸಪ್ತಾಹದಲ್ಲಿ ಕೈ ಜೋಡಬೇಕು ಅಂತ ಹೇಳಿ ರೋಟರಿ ವಿದ್ಯಾಸಂಸ್ಥೆ ಮನವಿ ಮಾಡ್ತಾ ಇದೆ. ತಡೆಯಿರಿ, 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 ಕಾಪಾಡಿ, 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 ತಡೆಯಿರಿ. ಆರೋಗ್ಯವೇ ಭಾಗ್ಯ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ನಮ್ಮ ಸುತ್ತಮುತ್ತಲ ವಾತಾವರಣ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಇಂದು ಮನುಷ್ಯನ ಆರೋಗ್ಯಕ್ಕೆ ಸಂಚಕಾರ ತರುವ ಹಲವು ರೋಗ ರುಜಿನಗಳು ಕಂಡುಬರುತ್ತಿವೆ. ಕೆಲವು ರೋಗಗಳು ಮಹಾಮಾರಿಯಾಗಿ ಕಾಡುತ್ತಿವೆ. ಅಂತಹ ಮಹಾಮಾರಿಯಾಗಿ ಸಾರ್ವಜನಿಕರೇ, ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಇಂದು ಮನುಷ್ಯನ ಆರೋಗ್ಯಕ್ಕೆ ಸಂಚಕಾರ ತರುವ ಹಲವು ರೋಗ ರುಜಿನಗಳು ಕಂಡುಬರುತ್ತಿವೆ. ಕೆಲವು ರೋಗಗಳು ಮಹಾಮಾರಿಯಾಗಿ ಕಾಡುತ್ತಿವೆ. ಅಂತಹ ಮಹಾಮಾರಿಯಾಗಿ ಇಂದು ಡೆಂಗ್ಯೂ ಜ್ವರವು ಅಬ್ಬರಿಸಿ ಬೊಬ್ಬಿರಿಯುತ್ತಿದೆ. ಈಡಿಸ್ ಈಜಿಪ್ಟಿ ಎಂಬ ಸೊಳ್ಳೆ ಕಡಿತದಿಂದ ಹಬ್ಬುವ ಈ ಡೆಂಗ್ಯೂ ಜ್ವರದ ಬಗ್ಗೆ ನಾವೆಲ್ಲರೂ ಜಾಗರೂಕರಾಗಿ.
ನಾನು ಈಡೀಸ್ ಈಜಿಪ್ಟಿ, ಸೊಳ್ಳೆಗಳ ವಂಶದ ಅತಿ ಭಯಾನಕ ಸೊಳ್ಳೆ ನಾನು. ಸಹಚರರೇ, ಎಲ್ಲಿರುವಿರಿ? ಬನ್ನಿ. ಹೇಳಿ ಸಹಚರರೇ, ನೀವು ಎಲ್ಲಿಂದ ಬರುತ್ತಿರುವಿರಿ?